ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಸಿಲ್ವರ್ ಡಿಪ್ ಅಂತ ಹೇಳಿ. ಎಷ್ಟಮ್ಮ ಇದು? 200 ರೂಪಾಯಿ. ತುಂಬ ಚೆನ್ನಾಗಿರುತ್ತೆ ಅಂದರು, ನಾವು ನೋಡಿಲ್ಲ. ನೋಡಿ, ಈ ಥರ ಎಲ್ಲ ಕಪ್ ಕಪ್ಪಾಗಿದೆಯಲ್ವಾ ಬೆಳ್ಳಿ ಪಾತ್ರೆ. ನೋಡಿ, ಈ ಥರ ಕಪ್ ಕಪ್ಪಾಗಿರೋದಕ್ಕೆ ಇದರಲ್ಲಿ ಹೀಗೆ ಡಿಪ್ ಮಾಡಿಡೋದು ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಇದ್ರೊಳಗಡೆನೆ ಡಿಪ್ ಮಾಡೋದು. ಫಸ್ಟ್ ಟೈಮ್ ತಂದಿರೋದು, ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಇದೆಲ್ಲ ಸಣ್ಣ ಸಣ್ಣದಿರೋದ್ರಿಂದ ನಾವು ಇದ್ರೊಳಗಡೆನೆ ಡಿಪ್ ಮಾಡ್ಬೋದು. ದೊಡ್ಡ ದೊಡ್ಡದಿದ್ದರೆ ಒಂದು ಬೌಲ್ಗೆ ಹಾಕಬೇಕು. ನೋಡಿ, ಒಂದೊಂದು ನಮಗೆ ಹಾಕಿಡೋದಕ್ಕಾಗಲಿಲ್ಲ, ಅದಕ್ಕೆ ಫುಲ್ಲು ಲಿಕ್ವಿಡ್ನ ಈಗ ಹಾಕಿಟ್ಬಿಟ್ಟಿದ್ದೀವಿ. ಎಲ್ಲ 5 ನಿಮಿಷ ನೆನೀಲಿ, ಆಮೇಲೆ ಉಲ್ಟಾ ಮಾಡಿಟ್ಟರೆ ಕ್ಲೀನ್ ಆಗುತ್ತೆ ಅಂತ. ನೋಡೋಣ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ನಾವು ಫಸ್ಟ್ ಟೈಮ್ ತೊಗೊಂಡು ಬಂದಿರೋದು. ನೋಡಿ, ಎಲ್ಲ ಇವಾಗ ಉಜ್ಜಬೇಕು, ಒಂಚೂರು ಉಜ್ಜಿದ್ರೆ ಆಗುತ್ತೆ. ನೋಡಿ, ಇದು ಹೇಗಾಗಿದೆ ಇದು ನೋಡಿ. ಇದು ಇವಾಗ ಉಜ್ಜಿ ತೋರಿಸ್ತೀನಿ ನೋಡಿ. ನೋಡಿ, ಈ ಕಪ್ ಕಪ್ ಇರೋದೆಲ್ಲ ಇವಾಗ ನೆನೆಸ್ತಾ ಇದ್ದೀನಿ ನಾನು ಆ ಲಿಕ್ವಿಡಲ್ಲಿ. ಸುಮ್ಮನೆ ಒಂದು ಬ್ರಷ್ ತೊಗೊಂಡಿದ್ದೀನಿ ನೋಡಿ, ಇದೆಲ್ಲ ಹೋಗುತ್ತೀಗ. ಬ್ರಷ್ಗೆ ಸ್ವಲ್ಪ ಲಿಕ್ವಿಡ್ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ನೀವು ಪಾತ್ರೆ ವಾಶ್ ಮಾಡ್ತೀರಲ್ಲ ಆ ಲಿಕ್ವಿಡು. ಚೆನ್ನಾಗಿದೆ ಲಿಕ್ವಿಡು, ಇಷ್ಟ ಆಯಿತು. ಇದು ಎಣ್ಣೆ ದಿನ ಹಚ್ತೀವಲ್ಲ ದೇವ್ರಿಗೆ, ಅದು ಸೋರಿ ಸೋರಿ ಎಣ್ಣೆ ಜಿಡ್ಡು ಹಿಡ್ದಿರೋದು. ಉಜ್ಜಿದ ಮೇಲೆ ತೋರಿಸ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಸಂಧಿ ಸಂದಿಲೆಲ್ಲ ಕೊಳೆ ಕೂತ್ಕೊಂಡ್ಬಿಟ್ಟಿರುತ್ತೆ ಎಣ್ಣೆ ಜಿಡ್ಡು. ಏನು ಜಿಡ್ಡಂದರೆ ನೋಡಿ, ಹೊಸ ಥರ ಆಯಿತು ಇದು. ಇವಾಗ ಇದು ನೋಡಿ, ಇಲ್ಲೆಲ್ಲ ಇದೆ ನೋಡಿ.
ಸುಮ್ಮನೆ ಹಿಂಗೆ ಬ್ರಷಲ್ಲಿ ಉಜ್ಜಿದ್ರೇ ಸಂಧಿ ಇರುತ್ತಲ್ಲ, ನಾವು ಇದಕ್ಕಂತಲೇ ಒಂದು ಹೊಸ ಬ್ರಷ್ ಇಟ್ಬಿಟ್ಟಿದ್ದೀವಿ. ಚೆನ್ನಾಗಿದೆ ಲಿಕ್ವಿಡು. ಅಂಗಡೀಲಿ ತೊಗೊಂಡು ಬಂದಿದ್ದು ಇದು, ಗ್ರಂಥಿಗೆ ಅಂಗಡೀಲಿ ಸಿಗುತ್ತು, ಆನ್ಲೈನಲ್ಲಿ ಗೊತ್ತಿಲ್ಲ ನನಗೆ. ನೋಡಿ, ಇದು ನಾವು ಬಳಸಲ್ಲ, ಇದನ್ನು ಕೊಟ್ಬಿಟ್ಟು ಬೇರೆ ತೊಗೊಳ್ಳೋದು ಅಂತ. ಇದಿಷ್ಟೇ ಹೋಗಿದ್ದು ನೋಡಿ, ಇದು ತುಂಬ ಆಗಿತ್ತು, ಇಷ್ಟು ಹೋಯ್ತು. ಇದನ್ನು ನಾವು ಕೊಟ್ಬಿಟ್ಟು ಹೊಸ ತೊಗೊಳ್ಳೋದು ಅಂತ ಹೇಳಿ. ಇದು ಅಷ್ಟೇ ನೋಡಿ, ಅದ್ರದ್ದು ಜೊತೆ ಇದು ನೋಡಿ. ಸುಮ್ಮನೆ ಈ ಥರ ಉಜ್ಜಿದ್ರೆ ಅವರು ಏನು ಮಾಡ್ತಾರೆ ತೊಗೊಳ್ಬೇಕಾದ್ರೆ, ಅಯ್ಯೋ ಕಸ ಅಷ್ಟು ಗಲೀಜಿದೆಯಮ್ಮ, ಅದು ಅಷ್ಟು ಬೆಳ್ಳಿ ಹೋಗುತ್ತೆ, ಇಷ್ಟು ಬೆಳ್ಳಿ ಹೋಗುತ್ತೆ ಅಂತಾರೆ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಇದೇನು ಮಾಡಿದ್ರೂ ಹೋಗ್ತಾ ಇಲ್ಲ ನೋಡಿ, ಎಷ್ಟು ಏನು ಮಾಡಿದ್ರೂ ಹೋಗ್ತಾ ಇಲ್ಲ. ನೀವು ತೋರಿಸಿದ್ನಲ್ಲ ಲಕ್ಷ್ಮೀದು, ಈಗ ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ತೊಳಸ್ಬೇಕು. ಬೆಳ್ಳಿ ಸಾಮಾನ ತೊಳಸ್ತೀವಿ ಅಂತ ಅಂದರೆ ಎಷ್ಟು ರೂಪಾಯಿ ತೊಗೊಳ್ತಾರೆ ನೋಡಿ. ಇಷ್ಟು ಹೋಯ್ತು. ಇದು ಬೇರೆ.
ಈ ಲಿಕ್ವಿಡ್ನ ತಿರ್ಗಾ ಅದರಲ್ಲೇ ಹಾಕಿಡೋದು ನೋಡಿ. ನೀವು ಯಾವಾಗಾದರೂ ಬಳಸ್ಬೋದಿದು. ನೋಡಿ, ಫಸ್ಟು ಬೆಳ್ಳಗಿತ್ತು, ಈ ಕಲರ್ ಚೇಂಜ್ ಆಗಿದೆ ನೋಡಿ. ಒಂದು ಒಣಗಿದ ಬಟ್ಟೆಯಲ್ಲಿ ನೀಟಾಗಿ ಒರೆಸಿಟ್ಕೊಂಡ್ರೆ ನೋಡಿ, ನೋಡಿ ಯಾವ ಥರ ಆಗಿದೆ ಅಂತ. ಇದು ತೋರಿಸಿದ್ಮೇಲೆ ಇದು ಹೋಗಲಿಲ್ಲ, ಇದು ಕೊಟ್ಬಿಡೋದು ಅಂಗಡಿಗೆ. ಇದಿಷ್ಟು ಬಳಸೋದು. ಫಸ್ಟ್ ಹೇಗಿತ್ತು, ಇವಾಗ ಹೇಗಾಗಿದೆ ನೋಡಿ. ಲಿಕ್ವಿಡ್ ಇಷ್ಟ ಆಯಿತು ನನಗೆ. ಯಾರಿಗಿಷ್ಟ ಆಯಿತು ಏನು ದಯವಿಟ್ಟು ಕೇಳಬೇಡಿ ಎಲ್ಲಿ ಸಿಗುತ್ತೆ ಅಂತ. ಎಲ್ಲ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಈ ಅರ್ಶಿನ ಕುಂಕುಮ ಎಲ್ಲ ಮಾರ್ತಾರಲ್ಲ, ಆ ಅಂಗಡೀಲಿ ಸಿಗುತ್ತೆ. ನೋಡಿ ತಗೊಳ್ಳಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.